ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ಶೇಂಗಾ ತಂಬುಳಿ ಮಾಡ್ತಾಯಿದ್ದೀನಿ ಒನ್ ಟೈಮ್ಗೆ. ಸೊ ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಅರಿಶಿಣ, ಖಾರದ ಪುಡಿ, ಶೇಂಗಾ. ಇದು ಸ್ವಲ್ಪ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಆದಮೇಲೆ ಹಾಕೋಕ್ಕೆ. ಇದು ಹುಣಸೆಹಣ್ಣು ನೆನೆ ಸರಿ, ಒಣಗಾದರೂ ಸರಿ, ಕೊಬ್ಬರಿ. ಸೊ ಇಷ್ಟು ಬೇಕು ರುಬ್ಬೋದಕ್ಕೆ. ಚಿಟಿಕೆ ಅರಿಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ಸೊ ಕೊಬ್ಬರಿ, ಸೊ ಹುಣಸೆಹಣ್ಣು, ಶೇಂಗಾ ಬೀಜ ಆಮೇಲೆ ಹಾಕ್ಕೊತೀನಿ. ಇದು ಸ್ವಲ್ಪ ನೈಸ್ ಆದಮೇಲೆ ಶೇಂಗಾ ಹಾಕ್ಕೋತೀನಿ. ಜೀರಿಗೆ, ಇಷ್ಟು ಬೆಳ್ಳುಳ್ಳಿ, ಒಂದು ಉಂಡೆ ಇದೆ ಇದು, ಇಷ್ಟು ಬೆಳ್ಳುಳ್ಳಿ, ಅದು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು. ಇಷ್ಟು ಹಾಕ್ಕೊಂಡು ರುಬ್ಕೊತೀನಿ. ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಶೇಂಗಾನ ಇವಾಗ ಸೇರಿಸ್ಕೊತೀನಿ ನಾನು, ಮುಂಚೆನೇ ಸೇರಿಸ್ಕೊಳ್ಳಲ್ಲ, ಇವಾಗ ಹಾಕ್ಕೊತೀನಿ. ಇವಾಗ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇವಾಗ ರುಬ್ಕೊತೀನಿ. ಈ ಥರ ಆಗಿದೆ ಇದು ಫುಲ್ ನೈಸು. ಶೇಂಗಾ ಬೀಜನ ಕೊಬ್ಬರಿ ಜೊತೆ ಹಾಕಿ ನೈಸ್ ರುಬ್ಬಿಲ್ಲ ನಾನು. ನೋಡಿ ಈ ಥರ ಇದೆ, ಈ ಥರ ಇದೆ. ಇದನ್ನ ಇವಾಗ ಒಗ್ಗರಣೆ ಮಾಡ್ಕೊತೀನಿ. ನೈಟ್ ಊಟಕ್ಕೆ ಮಾತ್ರ ಇದು ಮಾಡ್ಕೊತಾ ಇದ್ದೀವಿ, ಒನ್ ಟೈಮಿಗೆ ಮಾತ್ರ ಮಾಡ್ತಾ ಇರೋದು. ಮಾಡ್ತೀವಿ ಇದು ನಮ್ಮ ಕಡೆ ತಂಬಳಿ, ಹಸಿ ಉದ್ಕ, ಮುದ್ದೆ ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಏನು ಮಸಾಲೆಗಳೇನು ಜಾಸ್ತಿ ಹಾಕಲ್ವಲ್ಲ, ಸಾಂಬಾರು ಪುಡಿನೂ ಏನು ಇದಕ್ಕೆ ಹಾಕಲ್ವಲ್ಲ, ಚೆನ್ನಾಗಿರುತ್ತೆ. ಒನ್ ಟೈಮಿಗೆ ಊಟ ಮಾಡ್ಬೋದು. ಅದಕ್ಕೆ ಒನ್ ಟೈಮಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಹಸಿ ಉದ್ಕ ಮುದ್ದೆ, ಈ ಶೇಂಗಾ ತಂಬಳಿ, ಹಸಿಮೆಣ್ಸಿನ್ಕಾಯಿ ಟೊಮೆಟೊ ಸುಟ್ಬಿಟ್ಟು ಚಟ್ನಿ ಮಾಡೋದು, ಮಸಾಲೆ ಎಲ್ಲ ಕಡಿಮೆ ಇರುತ್ತೆ ಇದರಲ್ಲಿ. ಸಾಂಬಾರು ಪುಡಿನೂ ಅಷ್ಟು ಯೂಸ್ ಇರಲ್ಲ, ಎಲ್ಲ ಅದು ಜಾಸ್ತಿ ಅಲ್ವಾ. ನನಗೂ ಅದೇ, ಅವ್ರಿಗೂ ಅದೇ ಸೆಟ್ ಆಗೈತೆ. ಹಾಗಾಗಿ ನಾನು ಸ್ವಲ್ಪ ಆ ಥರ ಸಾರುಗಳನ್ನ ಮಾಡ್ತೀನಿ. ನನ್ನ ಮಗನಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅವನು ಅವನಿಗೆ ಬೇರೆ ಮಾಡಿಕೊಡ್ಬೇಕು.
ಇದು ತಿಂತಾನೆ, ಶೇಂಗಾ ತಂಬುಳಿ ಎಲ್ಲ ತಿಂತಾನೆ. ಹಸಿ ಉದ್ಕ ಅದೆಲ್ಲ ಆಗಲ್ಲ ಅವನಿಗೆ. ಹಾಲು ಸಾರು, ಮಜ್ಜಿಗೆ ಸಾರು, ಮೊಸರು ಉದ್ಕ ಅದೆಲ್ಲ ಆಗಲ್ಲ ಅವನಿಗೆ. ಅವನಿಗೆ ಬೇರೆ ಮಾಡಿಕೊಡ್ಬೇಕು. ನಾವು ನಮ್ಗೆ ಈ ಥರ ಸಾರುಗಳು ಇಷ್ಟ ಅಂತ ನಾವು ಇದನ್ನು ಮಾಡ್ಕೊತೀವಿ. ಅವ್ನು ತಿನ್ನಲ್ಲ ಅಂದ್ಬಿಟ್ಟು ಅವ್ನು ಏನು ತಿಂತಾನೋ ಅದನ್ನು ಅವನಿಗೆ ಮಾಡ್ತೀವಿ. ಈ ಥರ ಎರಡೆರಡು ಥರ ಮಾಡ್ಕೊಬೇಕು ನಾವು. ಏನು ಮಾಡೋದು, ಅವ್ನು ತಿನ್ನಲ್ವಲ್ಲ ಅಂತ ಮಾಡೋದು ನಾನು. ನೋಡಿ, ಇವಾಗ ಇದಕ್ಕೆ ಒಗ್ಗರಣೆ ಮಾಡಬೇಕು ನಾನು. ಇವಾಗ ಒಗ್ಗರಣೆ ಮಾಡ್ಕೊತೀನಿ. ಹೈಟ್ ಸಾಕಾಗಲ್ಲ ನನಗೆ, ಸ್ವಲ್ಪ ಇದು ಹೈಟ್ ಜಾಸ್ತಿ ಇದೆ, ನಾನು ಸ್ವಲ್ಪ ಕುಳ್ಳಿ, ಹಂಗಾಗಿ ನಾನು ಮಣೆ ಹಾಕ್ಕೊಂತೀನಿ. ನಾನು ಸ್ವಲ್ಪ ಕುಳ್ಳಿ ಇರೋದ್ರಿಂದ ಮಣೆ ಹಾಕ್ಕೊಂತೀನಿ. ಏನಪ್ಪ ಇವ್ರಿಗೆ ಇವ್ರು ಹಿಂಗೆ ಅನ್ಕೊಂತಾರೆ ಅನ್ಕೊಂಬೇಡಿ, ಇರೋದು ಹೇಳ್ಬೇಕಲ್ವಾ. ನೋಡಿ, ಆ ಥರ ಮಣೆ ಹಾಕ್ಕೊಂಡು ಅದ್ರ ಮೇಲೆ ನಿಂತ್ಕೊಂತ. ಇದು ತುಂಬ ಹೈಟ್ ಇದೆ, ಇದು ತುಂಬ ಹೈಟ್ ಮಾಡಿಬಿಟ್ಟಿದ್ದಾರೆ ಇದು. ಹಂಗಾಗಿ ನಾನು ಸ್ವಲ್ಪ ಮಣೆ ಹಾಕ್ಕೊಳ್ಳೋದು ಸಿಕ್ಕಲ್ಲ, ಇದು ಎಟ್ಕಲ್ಲ ನನಗೆ ಅಡುಗೆ ಮಾಡೋವಾಗ. ಹಾಗಾಗಿ ಸ್ವಲ್ಪ ಮಣೆ ಹಾಕ್ಕೊಂಬಿಟ್ಟು ಮಾಡ್ತೀನಿ. ಒಂದೆರಡು ಚಮಚ ಎಣ್ಣೆ, ಎಣ್ಣೆ ಬಿಸಿ ಆಯಿತು. ಸ್ವಲ್ಪ ಸಾಸಿವೆ, ಕರಿಬೇವು. ಸೊ ರುಬ್ಕೊಂಡಿದ್ದೀನಲ್ಲ ಅದನ್ನು ಇವಾಗ ಹಾಕ್ಕೊಂತೀನಿ. ಅದು ರುಬ್ಬಿರೋದಿತ್ತಲ್ಲ ನೀರು, ಅದು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಹಾಕ್ಕೊಳ್ಳೋದು. ಉಪ್ಪು ಮುಂಚೆನೇ ಯಾಕೆ ಜಾಸ್ತಿ ಹಾಕೋದಿಲ್ಲ ನಾನು ಅಂದರೆ, ಶೇಂಗಾ ಬೀಜಕ್ಕೆ ಅಷ್ಟು ಉಪ್ಪು ಹಿಡಿಯೋದಿಲ್ಲ. ಶೇಂಗಾ ಸಾರಿಗೆ, ಚಟ್ನಿಗಾಗಿರ್ಬೋದು ಸಾರಿಗಾಗಿರ್ಬೋದು ಅಷ್ಟು ಉಪ್ಪು ತಗೊಳ್ಳಲ್ಲ ಅದು. ಹಾಗಾಗಿ ಸ್ವಲ್ಪ ಕಡಿಮೆ ಹಾಕಿದ್ದೆ. ಇವಾಗ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಕುದಿ ಬರಲಿ.
ಇದು ಕುದೀತಾ ಐತೆ, ಇದಾಯಿತು. ಇವಾಗ ಇದು ಇಟ್ಕೊಂಡಿದ್ನಲ್ಲ ಶೇಂಗಾ, ಇದನ್ನು ಇದ್ರೊಳಗೆ ಹಾಕ್ತೀನಿ. ಇಷ್ಟೇ ಇದಾಯಿತು. ಮುಚ್ಚಿಟ್ಬಿಟ್ರೆ ಆಯಿತು, ಇದು ರೆಡಿ. ಊಟ ಮಾಡೋವಾಗ ಶೇಂಗಾ ಬೀಜ ಎಲ್ಲ ಸಿಕ್ಕರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಇಷ್ಟೇ ಇದು ಆಯಿತು. ಮುಚ್ಚಿಟ್ಬಿಡ್ತೀನಿ, ಆಫ್ ಮಾಡಿ ಆಫ್ ಮಾಡಿ ಮುಚ್ಚಿಟ್ಬಿಡ್ತೀನಿ, ಆಯಿತು. ಸೊ ಸಾಂಬಾರು ಮಾಡಿಟ್ಟೆ, ಮುದ್ದೆ ಮಾಡಬೇಕು. ಅನ್ನ ಇದೆ ನಮಗೆ, ಅವ್ರಿಗೆ ಮಾತ್ರ ಒಂದು ಮುದ್ದೆ ಮಾಡ್ಕೊತೀನಿ. ನೋಡಿ, ಹುರುಳಿಕಾಳು ಇದೆ, ಜಾಲಿಸ್ಬಿಟ್ಟು ಕಟ್ಟಿಡಬೇಕಿದು. ಹಾಗೆ ಅಡುಗೆ ಮಾಡ್ಕೊತಾನೆ ಸಾಮಾನೆಲ್ಲ ತೊಳೆದಾಕ್ಕೊತೀನಿ. ಸೊ ಏನಿದು ಇಷ್ಟೊತ್ತಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಇಷ್ಟು ದಿವಸ ಮಳೆ ಇರಲಿಲ್ಲ, ತುಂಬ ಸೆಕೆ ಬೇರೆ ಇತ್ತು, ಮಳೆ ಸ್ಟಾರ್ಟ್ ಆಯಿತು. ಚೆನ್ನಾಗಿದೆ, ಕೂಲ್ ಕೂಲಾಗಿದೆ. ಸೊ ಇಷ್ಟೊತ್ತಲ್ಲಿ ಸ್ಟಾರ್ಟ್ ಆಯಿತು ಮಳೆ. ಚೆನ್ನಾಗಿದೆ, ಕೂಲಾಗಿದೆ. ಮಳೆ ಬರ್ತಾ ಇರೋದಕ್ಕೆ ಚೆನ್ನಾಗಿ ಒಳ್ಳೆ ಕೂಲಾಗಿದೆ, ಚೆನ್ನಾಗಿದೆ.
ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. Thank you friends.